ಗ್ರಾಮ ಪಂಚಾಯಿತಿ ಮಾಜಿ ಅಧ್ಯಕ್ಷ ಅರ್ಜುನರಾವ್ ಜಗತಾಪ್ ನಿಧನ. ಶ್ರೀ ವೀರ ಹುಲ್ಲೇಶ್ವರ ಆಟೋ ಚಾಲಕರ ಸಂಘದ ವತಿಯಿಂದ ಸಂತಾಪ. ಸರಳ, ಸಜ್ಜನ ವ್ಯಕ್ತಿ ಅರ್ಜುನರಾವ್. ಕುಕನೂರು ತಾಲೂಕಿನ ದ್ಯಾಂಪೂರ ಗ್ರಾಮದ ಹಿರಿಯ ಜೀವಿ ಹಾಗೂ ರಾಜೂರ ಗ್ರಾಮ ಪಂಚಾಯತಿ ಮಾಜಿ ಅಧ್ಯಕ್ಷರು ಹಾಗೂ ಶ್ರೀ ವೀರ ಹುಲ್ಲೇಶ್ವರ ಆಟೋ ಚಾಲಕರ ಸಂಘದ ಅಧ್ಯಕ್ಷರಾದ ಅರ್ಜುನರಾವ್ ಜಗತಾಪ್ ಅವರ ನಿಧನಕ್ಕೆ ಶನಿವಾರದಂದು ದ್ಯಾಂಪೂರ ಗ್ರಾಮದ ಶ್ರೀ ವೀರ ಹುಲ್ಲೇಶ್ವರ ಆಟೋ ಚಾಲಕರ ಸಂಘ ವತಿಯಿಂದ ಸಂತಾಪವನ್ನು ಕುಕನೂರು ಪಟ್ಟಣದ ಶ್ರೀ ವೀರಭದ್ರಪ್ಪ ವೃತ್ತದಲ್ಲಿ ಮೇಣದಬತ್ತಿ ಹಚ್ಚಿ ಸಂತಾಪ ಸೂಚಿಸಿದರು. ಸಂತಾಪ ಸಭೆಯಲ್ಲಿ ಶ್ರೀ ವೀರ ಹುಲ್ಲೇಶ್ವರ ಆಟೋ ಚಾಲಕರ ಸಂಘದ ಮಂಜುನಾಥ ಮುಂದಲಮನಿ ಮತ್ತು ಜಗದೀಶ್ ಮಾತನಾಡಿ, ಅರ್ಜುನ್ ರಾವ್ ಅವರು ಸಮಾಜದಲ್ಲಿ ರಾಜಕೀಯವಾಗಿ ಗುರುತಿಸಿಕೊಳ್ಳುವ ಮೂಲಕ ಮೂರು ದಶಕಗಳ ಹಿಂದೆ ರಾಜೂರ ಗ್ರಾಮ ಪಂಚಾಯತಿ ಚೇರ್ಮನ್ ಆಗಿ ಜನಸೇವೆ ಮಾಡುತ್ತಾ ನಿಷ್ಠುರ ಮಾತುಗಳಿಂದ ಹೆಸರು ವಾಸಿ ಆಗಿರುವ ಅವರು ಉತ್ತಮ ಜನ ಸೇವಕರಾಗಿದ್ದರು ಎಂದರು. ತಾಲೂಕಿನಲ್ಲಿ ಸತತ ನಾಲ್ಕೈದು ದಶಕಗಳಿಂದ ರಾಜಕೀಯವಾಗಿ ಸಕ್ರಿಯವಾಗಿದ್ದವರು. ಸಾಕಷ್ಟು ಸಾಮಾಜಿಕ, ಧಾರ್ಮಿಕ, ರಾಜಕೀಯ ಸೇವೆಯಲ್ಲಿ ಸೇವೆ ಸಲ್ಲಿಸಿದ ಶ್ರೇಯಸ್ಸು ಇವರಿಗೆ ಸಲ್ಲುತ್ತದೆ. ಸಮಾಜದಲ್ಲಿ ಎಲ್ಲರೊಂದಿಗೆ ಅನ್ಯೂನ್ಯತೆಯಿಂದ ಜೀವನ ನಡೆಸುತ್ತಿದ್ದ ವ್ಯಕ್ತಿಯಾಗಿದ್ದ ಇವರು ಯಾವುದೇ ತಂಟೆ ತಕರಾರು ಬರದಂತೆ, ಪೊಲೀಸ್ ಠಾಣೆ ಮೆಟ್ಟಿಲನ್ನು ಏರದಂತೆ ನ್ಯಾಯಸಮ್ಮತವಾದ ತೀರ್ಪುಗಳನ್ನು ನೀಡುತ್ತಿದ್ದರು. ಮತ್ತು ಇವರು ಶ್ರೀ ವೀರ ಹುಲ್ಲೇಶ್ವರ ಆಟೋ ಚಾಲಕರ ಸಂಘದ ಅಧ್ಯಕ್ಷರಾಗಿ ಅರ್ಜುನರಾವ್ ಜಗತಾಪ್ ಬೆನ್ನೆಲುಬಾಗಿ ಕರ್ನಾಟಕ ರಾಜ್ಯೋತ್ಸವ ವಿವಿಧ ಕಾರ್ಯಕ್ರಮಗಳನ್ನು ನೆರವೇರಿಸಿದ್ದರು. ಹೃದಯಾಘಾತದಿಂದ ನಿಧನರಾದ ಸುದ್ದಿ ತಿಳಿದು ನಮಗೆ ತುಂಬಾ ನೋವನ್ನುಂಟು ಮಾಡಿದೆ. ಮೃತರ ಆತ್ಮಕ್ಕೆ ಭಗವಂತನು ಶಾಂತಿಯನ್ನು ನೀಡಿ, ಕುಟುಂಬದವರಿಗೆ ದುಃಖ ಭರಿಸುವ ಶಕ್ತಿಯನ್ನು ನೀಡಲಿ ಎಂದು ಶ್ರೀವೀರ ಹುಲ್ಲೇಶ್ವರ ಆಟೋ ಚಾಲಕರ ಸಂಘ ವತಿಯಿಂದ ಸಂತಾಪ ಸೂಚಿಸಿದರು. ಈ ಸಂದರ್ಭದಲ್ಲಿ ದ್ಯಾಂಪೂರ ಗ್ರಾಮದ ಶ್ರೀವೀರ ಹುಲ್ಲೇಶ್ವರ ಆಟೋ ಚಾಲಕರ ಸಂಘದ ಆಟೋ ಚಾಲಕರು ಇದ್ದರು. ವರದಿ ಚನ್ನಯ್ಯ ಹಿರೇಮಠ, ಕುಕನೂರು.
ಅಧ್ಯಕ್ಷರಾದಂಥ ಅರ್ಜುನ್ ರಾವ್ ಜಗತಾಪ್.
ಯಾವ ಅಧ್ಯಕ್ಷರು ಇವರು?
ವೀರ ಹುಲ್ಲೇಶ್ವರ ವೀರ ಹುಲ್ಲೇಶ್ವರ ಆಟೋ ಚಾಲಕರಾದಂಥ ಅರ್ಜುನ್ ರಾವ್ ಜಗತಾಪ್ ನಿಧನರಾಗಿದ್ದು, ಅವರ ಆತ್ಮಕ್ಕೆ ಶಾಂತಿ ಕೋರಲಿ ಅಂತ ನಮ್ಮ ಆಟೋ ಚಾಲಕರ ವಿನಂತಿ. ಹಾಗೂ ಅವರು ಶಿಸ್ತಿನ ಸಿಪಾಯಿ ಆಗಂತ ಈ ಆಟೋ ಚಾಲಕರಿಗೆ ಎಲ್ಲರೂ ತಮ್ಮ ಮಕ್ಕಳಂತೆ ನಡೆದುಕೊಳ್ತಿದ್ರು. ಹಾಗೂ ಶಿಸ್ತಿನ ಸಿಪಾಯಿ, ಯಾವತ್ತೂ ಮಾರ್ಗದರ್ಶನ, ಅವರ ಮಾರ್ಗದರ್ಶನದಲ್ಲಿ ಮುಂದಾದರೂ ಇನ್ನು ಮುಂದಾದ್ರೂ ಅವ್ರ ಮಾರ್ಗದಂತೆ ಅವ್ರ ಮಾರ್ಗದರ್ಶನದಂತೆ ನಡೀತೀವಿ. ಹಾಗಂತ ಅವರೆಲ್ಲ ಮಕ್ಕಳ ಥರ ನಮ್ಮನ್ನು ಟ್ರೀಟ್ ಮಾಡ್ತಿದ್ರು. ಆದ್ರೆ ಅವ್ರ ಶಿಸ್ತಿನ ಸಿಪಾಯಿ. ಇಷ್ಟು ಹೇಳಿ ನನ್ನ ಆ, ಇದು ಅವ್ರ ಆತ್ಮಕ್ಕೆ ಶಾಂತಿ ಕೋರಲಿ ಅಂತ ನನ್ನ ಇದು ವೀರ ಹುಲ್ಲೇಶ್ವರ ಆಟೋ ಚಾಲಕರಲ್ಲಿ ವಿನಂತಿ.
ನಮ್ಮ ವೀರ ವಿಘ್ನೇಶ್ವರ ಆಟೋ ಚಾಲಕ ಸಂಘದ ಅಧ್ಯಕ್ಷರಾದಂಥ ಅರ್ಜುನ್ ರಾವ್ ಜಗತಾಪ್ ಅವರ ನಿಧನ ತುಂಬ ಎಲ್ಲರಿಗೂ ದುಃಖ ತಪ್ತರಾಗಿದ್ದು, ಎಲ್ಲ ಆಟೋ ಚಾಲಕರು ಬಹಳ ದುಃಖ ತಪ್ತರಾಗಿದ್ದಾರೆ. ಅವರ ಮಾರ್ಗದರ್ಶನದಂತೆ ಎಲ್ಲರೂ ಪಾಲಿಸಬೇಕು. ಅವರ ಕೆಲವು ತತ್ವಗಳು ಯಾವುದೇ ಶಾಂತಿ, ಸಹನೆ ಮತ್ತು ಯಾವುದೇ ಜಗಳ ಆದರೂ ಊರಲ್ಲಿ ಯಾವುದೇ ಪೊಲೀಸ್ ಠಾಣೆ ಹತ್ತದೇನೆ ಇಲ್ಲೇ ನ್ಯಾಯ ಬಗೆಹರಿಸಿದಂಥ ನನ್ನ ನಾಯಕರು. ಅವರ ಮಾರ್ಗದರ್ಶನದಂತೆ ಎಲ್ಲರೂ ಸಹ ಪಾಲಿಸಬೇಕು. ಇಷ್ಟು ಹೇಳಿ ನಮ್ಮ ವೀರ ಆಟೋ ಚಾಲಕರಲ್ಲಿ ಕೇಳಿ.
ವೀರ ಹುಲ್ಲೇಶ್ವರ ಆಟೋ ಸಂಘದಾದಂಥ ಅರ್ಜುನ್ ರಾವ್ ಜಗತಾಪ್ ಅಧ್ಯಕ್ಷರಾದಂಥ ನಿಧನರಾಗಿದ್ದು, ಅವರ ಆತ್ಮಕ್ಕೆ ಶಾಂತಿ ಕೋರಲಿ ಅಂತ ಎಲ್ಲ ಆಟೋ ಚಾಲಕರಿಗೆ ವಿನಂತಿ.